ಸ್ನೇಹಿತರೆ ನಮಸ್ಕಾರ. ಬಿಡುಗಡೆಯಾಗಿ ಹದಿನೈದು ದಿನಗಳಲ್ಲಿ ಅಕ್ಟೋಬರ್ ಎರಡು ಬಿಡುಗಡೆಯಾದಂತಹ ಸಿನಿಮಾ ಕಾಂತಾರ ಚಾಪ್ಟರ್ ಒನ್ ಈಗಾಗಲೇ ನೋಡುಗರ ಮನಗೆದ್ದು ದಾಖಲೆಗಳ ಮೇಲೆ ದಾಖಲೆಗಳನ್ನ ಮಾಡ್ತಾಯಿದೆ. ಸೊ ನೀವು ಗಮನಿಸಿರ್ಬೋದು. ಮತ್ತು ಈಗಾಗಲೇ ಸಿನಿಮಾನ ಒಂದಲ್ಲ ಸಾಕಷ್ಟು ಬಾರಿ ಕೂಡ ನೋಡಿರ್ಬೋದು. ನಾನು ಮೊದಲನೇ ದಿನನೇ ಸಿನಿಮಾ ನೋಡಿ ನನ್ನ ಅನಿಸಿಕೆಯನ್ನು ರಿವ್ಯೂ ಅಲ್ಲಿ ಹಾಕಿದ್ದೆ, ನೀವು ಸಾಕಷ್ಟು ಜನ ನೋಡಿದ್ದೀರ. ಇವತ್ತು ಸರ್ಪ್ರೈಸಿಂಗ್ ಏನಂತಂದರೆ, ಕಾಂತಾರ ಚಾಪ್ಟರ್ ಒನ್ ಸಿನಿಮಾದ ಮತ್ತೊಂದು ಟ್ರೈಲರ್ ಬಿಡುಗಡೆ ಆಗಿದೆ. ಈ ಟ್ರೈಲರ್ ನೋಡಿದ್ರೆ ಈ ಅಂಶಗಳು ಮೊದಲನೇ ಟ್ರೈಲರಲ್ಲಿ ಹೇಳಿರೋ ಯಾವ ಅಂಶನೂ ಇದರಲ್ಲಿ ಹೇಳಿಲ್ಲ, ಎಲ್ಲ ಹೊಸ ಹೊಸ ಅಂಶಗಳನ್ನೇ ಹೇಳಿ ಮತ್ತಷ್ಟು ಜನರಲ್ಲಿ ಒಂದು ಕ್ಯೂರಿಯಾಸಿಟಿ ಕ್ರಿಯೇಟ್ ಮಾಡುವ ಒಂದು ಪ್ರಯತ್ನನ ಹೊಂಬಾಳೆ ಫಿಲಮ್ಸ್ ಮಾಡಿದೆ ಅಂತ ಹೇಳಬೇಕು. ಈ ಕಾಂತಾರ ಚಾಪ್ಟರ್ ಒನ್ ಏನು ಟ್ರೈಲರ್ ಬಿಟ್ಟಿದ್ದಾರೆ, ದೀಪಾವಳಿ ಟ್ರೈಲರ್ ಅಂತಲೇ ಬಿಟ್ಟಿದ್ದಾರೆ. ಈಗ ಈ ವಾರ ಮುಂದಿನ ವಾರ ದೀಪಾವಳಿ ಏನಿರುತ್ತೆ, ಸಾಲು ಸಾಲು ರಜೆಗಳು ಮತ್ತೆ ಬರುತ್ತೆ. ಜನ ಮತ್ತಷ್ಟು ಪ್ರೇಕ್ಷಕರು ಬಂದು ಸಿನಿಮಾವನ್ನು ನೋಡಲಿ ಅನ್ನುವ ಒಂದು ಪ್ರಯತ್ನ, ಪ್ರಮೋಷನ್ ಪ್ರಯತ್ನ ಕೂಡ ನಡೆಯುತ್ತೆ. ಜೊತೆಗೆ ಇದೊಂದು ಹೊಸ ಟ್ಯಾಕ್ಟಿಕ್ಸ್ ತುಂಬ ಚೆನ್ನಾಗಿ ನನಗೆ ಇಷ್ಟ ಆಯಿತು. ಮತ್ತು ನೀವು ಈಗಾಗಲೇ ಈ ಒಂದು ಟ್ರೈಲರ್ನ ನೋಡಿರ್ಬೋದು, ಭಾಳ ಚೆನ್ನಾಗಿದೆ. ಮತ್ತೆ ನೋಡಿ, ನಾನು ಈ ಸಿನಿಮಾನ ಕಾಂತಾರ ಮೊದಲನೇ ಏನು ಬಂದಿತ್ತು ಮೂರು ವರ್ಷದಿಂದ, ಅದನ್ನು ಎರಡು ಬಾರಿ ನೋಡಿದ್ದೆ. ಆ ಕಡೆ ಇಪ್ಪತ್ತು ನಿಮಿಷದ ಒಂದು ಆ ಸೀನ್ಗೋಸ್ಕರ ನಾನು ಮತ್ತೆ ಎರಡನೇ ಸತಿ ನೋಡಿದ್ದೆ. ಈ ಸಿನಿಮಾ ಒಮ್ಮೆ ನೋಡಿ ಓಕೆ, ನನಗೆ ಇಷ್ಟ ಆಯಿತು. ಆದರೆ ಎರಡನೇ ಸತಿ ನೋಡಬೇಕು ಅಂತ ಅನಿಸಿರಲಿಲ್ಲ. ಬಟ್ ಈ ಟ್ರೈಲರ್ ನೋಡಿದ್ರೆ ನನಗೆ ಮತ್ತೆ ನೋಡಬೇಕು ಅನ್ನುವ ಒಂದು ಕುತೂಹಲ, ಅಂದರೆ ಈಗಾಗಲೇ ನೋಡಿದವ್ರಿಗೆ ಮತ್ತೆ ನೋಡಬೇಕು ಅನ್ನುವ ಕುತೂಹಲ ಮೂಡುವ ರೀತಿಯಲ್ಲಿ ಈ ಟ್ರೈಲರ್ನ ಮಾಡಿದ್ದಾರೆ. ಭಾಳ ಚೆನ್ನಾಗಿದೆ. ಸೊ ಈ ಒಂದು ಹ್ಯಾಪ ಹ್ಯಾಪಿ ದೀಪಾವಳಿ ಟ್ರೈಲರು ಇಲ್ಲಿ ನಮಗೆಲ್ಲ ಗೊತ್ತಾಗಿದೆ, ಇದು ಕದಂಬರ ಕಾಲದ ಒಂದು ದಂತಕತೆ ಅಂತ ಏನು ಕಾಂತಾರ ಸಿನಿಮಾ ಇತ್ತು ಅದರ ಒಂದು ಪ್ರೀಕ್ವೆಲ್ ಅಂತ ಏನು ಬಂತು ಕಾ ಬಂದಿದೆ ಕಾಂತಾರ ಚಾಪ್ಟರ್ ಒನ್. ಅದನ್ನು ಹೇಳುವ ಒಂದು ಪ್ರಯತ್ನದಲ್ಲಿ ನಟ ನಿರ್ದೇಶಕ ರಿಷಬ್ ಶೆಟ್ಟಿ ಅವರು ಈಗಾಗಲೇ ಹೇಳಿದ್ದಾರೆ, ಇದು ಮಿತ್ ಅಂದರೆ ಪುರಾಣ ಅಲ್ಲ, ಇದು ನಮ್ಮ ಇತಿಹಾಸ ಅಂತ ಅಂದ್ಬಿಟ್ಟು. ಸೊ ಒಂದು ಬಹಳ ಶ್ರದ್ಧೆ ನಂಬಿಕೆಯಿಂದ ಈ ಸಿನಿಮಾನ ಕಟ್ಕೊಟ್ಟಿದ್ದಾರೆ. ಇದರಲ್ಲಿ ಈ ಇಡೀ ಸಿನಿಮಾನ ಎತ್ತಿಕೊಡೋದು ಮತ್ತು ಕಟ್ಟಿಕೊಡೋದು ಮತ್ತು ವೀಕ್ಷಕರಿಗೆ ನೋಡ್ ಮಾಡಿಸೋದು ಏನಂತಂದರೆ, ಇದು ಬೆಳಕಲ್ಲ ದರ್ಶನ ಎನ್ನುವ ಒಂದು ಡೈಲಾಗು ತುಂಬ ಪವರ್ಫುಲ್ ಡೈಲಾಗು. ಇದುವರೆಗೂ ಕನ್ನಡ ಚಲನಚಿತ್ರ ರಂಗದಲ್ಲಿ ಬಂದಿರುವ ಒಂದು ಬಹಳ ಪವರ್ಫುಲ್ ಡೈಲಾಗ್ ಇದು. ಈ ಸಿನಿಮಾದಲ್ಲಿ ಕೆಲವು ಪಾತ್ರಗಳು ಏನು ಸೃಷ್ಟಿಯಾಗಿದೆ ಕಾಂತಾರ ಚಾಪ್ಟರ್ ಒನ್ನಲ್ಲಿ, ಹುಲಿ ಇರ್ಬೋದು, ಆ ಬ್ರಹ್ಮ ರಾಕ್ಷಸ ಇರ್ಬೋದು, ಮತ್ತು ಮಾಯಕಾರ ಇರ್ಬೋದು, ಈ ಕಾಡು ಪಾಪ, ಅಧಿಕಾರ ಮತ್ತು ದೇವರು, ಈ ಮೂರುಗಳ ಒಂದು ಸಂಘರ್ಷ, ಈ ಕಡಪದ ಜನ ಕಾಡುಪಾಪದ ಮೂಲಕ, ಮತ್ತು ಈ ರಾಜರ ಒಂದು ಅಧಿಕಾರ, ದರ್ಪ, ದೌರ್ಜನ್ಯ, ಮತ್ತು ದೇವರನ್ನೇ ನಂಬಿರುವ ಕಾಡು ಜನಗಳು. ಸೊ ಇವರ ಒಂದು ಸಂಘರ್ಷವನ್ನು ಭಾಳ ಚೆನ್ನಾಗಿ ಸಿನಿಮಾದಲ್ಲಿ ಏನು ಒಂದು ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಇದರಲ್ಲಿರೋ ನಾಯಕಿ ಕೂಡ ನಾಯಕಿಯ ಪಾತ್ರಕ್ಕೆ ಕೂಡ ಒಂದು ಟ್ವಿಸ್ಟ್ ಇಟ್ಟಿದ್ದಾರೆ. ಜನರನ್ನು ದಂಗುಬಡಿಸ್ಬಿಡುತ್ತದು ಕಡೆಯಲ್ಲಿ. ಈ ಒಂದು ಏನು ಮತ್ತು ಗುಳಿಗ, ಪಂಜುರ್ಲಿ ದೈವಗಣಗಳನ್ನ ತೋರಿಸಿರೋ ರೀತಿ, ಈ ಪಾತ್ರಗಳನ್ನ ಆಯ್ಕೆ ಮಾಡಿರೋ ರೀತಿ ಮತ್ತು ಮೇಕಿಂಗ್ ಏನು ಮಾಡಿದ್ದಾರೆ, ಇಡೀ ಸಿನಿಮಾನ ಮತ್ತೆ ನೋಡಬೇಕು ಅಂತ ಅನ್ಸುತ್ತೆ. ನಿಜವಾಗ್ಲೂ ದೊಡ್ಡ thanks ಹೇಳಬೇಕು ಹೊಂಬಾಳೆ ಫಿಲಮ್ಸು ಮತ್ತು ನಟ ನಿರ್ದೇಶಕ ರಿಷಬ್ ಶೆಟ್ಟಿ ಅವ್ರಿಗೆ. ಪ್ರತಿಯೊಬ್ಬರು ಕನ್ನಡಿಗರು ಎಲ್ಲ ಭಾಷೆಗಳಲ್ಲೂ, ಅದರಲ್ಲೂ ಬಾಲಿವುಡ್ಡಿನ ಯೂಟ್ಯೂಬರ್ಸ್ಗಳು ಈ ಸಿನಿಮಾ ಬಗ್ಗೆ ಮಾತಾಡೋದು ಕೇಳಬೇಕು. ಅವರು ನಾವೇನು ಹೇಳ್ತಾ ಇದ್ದೀವಿ ಕನ್ನಡಿಗರು ಅದ್ರ ನೂರು ಪಟ್ಟು ಹೇಳ್ತಾ ಇದ್ದಾರೆ. ಅಂದರೆ ಅಷ್ಟು ಅಪ್ರಿಸಿಯೇಷನ್ ಸಿನಿಮಾಗೆ ಕೊಡ್ತಾ ಇದ್ದಾರೆ. ಸೊ ಇಡೀ ಸಿನಿಮಾ ಈ ರೀತಿ ಒಂದು ನ ಭೂತೋ ನ ಭವಿಷ್ಯತಿ ಅನ್ನುವ ರೀತಿ ಬಂದಿದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಈಗಾಗಲೇ ನೂರಾರು ಕೋಟಿ ಗಳಿಸಿ ಇನ್ನೇನು ಸಾವಿರ ಕೋಟಿ ಆ ಗಳಿಕೆ ಹತ್ತಿರ ಹತ್ತಿರ ಹೋಗ್ತಾ ಇದೆ. ಕಾಂತಾರ ಚಾಪ್ಟರ್ ಟೂ ಬರುತ್ತೆ ಅನ್ನೋದ್ರು ಕೂಡ ಸಿನಿಮಾದ ಕಾಂತಾರ ಚಾಪ್ಟರ್ ಒನ್ ಅಂತ್ಯದಲ್ಲಿ ತೋರಿಸೋದ್ರಿಂದ ಭಾಳಷ್ಟು ಕುತೂಹಲವನ್ನು ಮೂಡಿಸಿದೆ ಕಾಂತಾರ ಚಾಪ್ಟರ್ ಟು. ಯಾಕಂದರೆ ಇದೊಂದು ಸರಣಿ ಮಿಸ್ ಮಾಡ್ಕೊಳ್ಳೋಕ್ಕೆ ಯಾರೂ ಇಷ್ಟಪಡಲ್ಲ. ಕನ್ನಡದಲ್ಲಿ ಅದ್ಭುತವಾದ ಒಂದು ಸರಣಿ ಬಂದಿದೆ. ಟೋಟಲಿ ಈ Kantara chapter one trailer happy Deepavali ಅಂತ ಏನು ಬಂದಿದೆ, ಭಾಳ ಚೆನ್ನಾಗಿದೆ. ನಿಜವಾಗ್ಲೂ ಒಳ್ಳೆ ಪ್ರಯತ್ನ. ನೀವು ನೋಡಿಲ್ಲ ಅಂದರೆ ಖಂಡಿತ ನೋಡಿ. ಎಲ್ಲ ಭಾಷೆಗಳಲ್ಲಿ ಇವತ್ತು ಬೆಳಗ್ಗೆ ಬಿಡುಗಡೆ ಆಗಿದೆ. ಒಂದೇ ಮಾತಲ್ಲಿ ಹೇಳಬೇಕಂದ್ರೆ Kantara chapter one cinema goat movie ಅಂತ, G O A T goat ಅಂತ ಕರೀತಾರೆ. G O A T goat ಅಂದರೆ ಗ್ರೇಟೆಸ್ಟ್ ಆಫ್ ಆಲ್ ಟೈಮ್. ಆ ಸಿನಿಮಾದ ಸಾಲಿಗೆ ಈ ಸಿನಿಮಾ, ನಮ್ಮ ಕನ್ನಡದ ಸಿನಿಮಾ ಸೇರ್ತಾ ಇದೆ. ನಾವೆಲ್ಲರೂ ಭಾಳ ಖುಷಿ ಪಡಬೇಕು ಅಂತ ಹೇಳ್ತಾ, ನೀವು ಈಗಾಗಲೇ ಕಾಂತಾರ ಚಾಪ್ಟರ್ ಒನ್ ಸಿನಿಮಾ ನೋಡಿದರೆ ನಿಮ್ಗೇನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತು ನೀವಿನ್ನು ಕಾಂತಾರ ಚಾಪ್ಟರ್ ಒನ್ ಸಿನಿಮಾ ನೋಡಿಲ್ಲ ಅಂದರೆ ನಾನು ಗುಬ್ಬಚ್ಚಿ ಸತೀಶ್ ರೆಕಮೆಂಡ್ ಮಾಡ್ತಾಯಿದ್ದೀನಿ. ಕೂಡಲೇ ಥಿಯೇಟರ್ಗೆ ಹೋಗಿ, ನಿಮ್ಮ ಸಮೀಪದ ಥಿಯೇಟರ್ಗೆ ಹೋಗಿ ನೋಡಿ ಆನಂದಿಸಿ. ನಿಮ್ಗೇನು ಅನ್ನಿಸ್ತು ಅನ್ನೋದನ್ನು ಕೂಡ ತಿಳಿಸಿ ಅಂತ ಹೇಳ್ತೀನಿ. ನಮಸ್ಕಾರ.